ಬೇರೆ ಬೇರೆ ರೀತಿಯ ಒಂದು ಮಾನಸಿಕ ತೊಂದರೆಗಳಲ್ಲಿ ಒಂದು ಮುಖ್ಯವಾದ ಮತ್ತು ಬಹಳ ಪ್ರಚಲಿತದಲ್ಲಿರುವ ತೊಂದರೆ ಏನು ಅಂದರೆ ವ್ಯಸನ ಅಥವಾ ಎಡಿಕ್ಷನ್ ಅಂತ ಏನು ಕರಿತೀವಿ ಅದು. ಎಡಿಕ್ಷನ್ ಅಂದ್ರೆ ಏನು, ವ್ಯಸನ ಅಂದ್ರೆ ಏನು? ಯಾವುದೇ ಒಬ್ಬ ವ್ಯಕ್ತಿ ಯಾವುದೇ ಒಂದು ವಸ್ತು ಮೇಲಾಗ್ಲಿ ಅಥವಾ ಆ ಒಂದು ಬಿಹೇವಿಯರ್ ಅಂತ ಏನು ಕರಿತೀವಿ, ನಡವಳಿಕೆ ಈ ಮೇಲಾಗ್ಲಿ, ಅಗತ್ಯಕ್ಕಿಂತ ಜಾಸ್ತಿ ಅದನ್ನ ಮಾಡ್ತಾ ಇದ್ರೆ ಅದನ್ನ ಒಂದು ರೀತಿ ವ್ಯಸನ ಅಂತ ಕರಿತೀವಿ. ಕಾಮನ್ ಆಗಿ ನಾವೇನು ಯೋಚನೆ ಮಾಡ್ತೀವಿ ಅಂದ್ರೆ, ಜನಗಳು ಬರೀ ಆಲ್ಕೋಹಾಲ್ಗೆ ವ್ಯಸನ ಆಗ್ಬೋದು ಅಥವಾ ಆಲ್ಕೋಹಾಲ್ ಎಡಿಕ್ಷನ್ ಆಗಬಹುದು, ನಿಕೋಟಿನ್ ಅಥವಾ ಸ್ಮೋಕಿಂಗ್ ಅಂತ ಏನ್ ಕರಿತೀವಿ ಅದು, ಅಥವಾ ಕೆನಬಿಸ್, ಗಾಂಜಾ, ನೂರಾರು ತರದ ಒಂದು ವಸ್ತುಗಳಿಗೆ ಜನ ಎಡಿಕ್ಟೆಡ್ ಆಗ್ಬಹುದು ಅಥವಾ ಎಡಿಕ್ಷನ್ ಆಗಬಹುದು. ಯಾಕೆ ಜನ ಎಡಿಕ್ಷನ್ ಆಗ್ತಾರೆ ಅಂದ್ರೆ, ಇದು ಒಂದು ರೀತಿ ಕಾಯಿಲೆ. ಮುಂಚೆ ಎಲ್ಲ ಏನಿತ್ತು ಅಂದ್ರೆ, ಯಾರಾದ್ರೂ ಏನಾದ್ರೂ ಆಲ್ಕೋಹಾಲ್ ತಗೊಂಡ್ರೆ ಅಥವಾ ನಿಕೋಟಿನ್ ತಗೊಂಡ್ರೆ ಅಥವಾ ಗಾಂಜಾ ತಗೊಂಡ್ರೆ ಈ ವ್ಯಕ್ತಿ ಕೆಟ್ಟವನು, ಈ ವ್ಯಕ್ತಿಯ ನಡವಳಿಕೆ ಸರಿ ಇಲ್ಲ, ಇವನು ಏನೋ ಪಾಪ ಮಾಡ್ಬಿಟ್ಟಿದ್ದಾನೆ, ಇವನ ಒಂದು ಬೆಳವಣಿಗೆಯಲ್ಲಿ ಸರಿ ಇಲ್ಲ ಅಂತ ಮುಂಚೆ ಜನಗಳು ಹೇಳ್ತಾ ಇದ್ರು. ಬಟ್ ಇವಾಗ ಮೆಡಿಕಲಿ ರಿಸರ್ಚ್ ಆಗಿರೋದು ವರ್ಷಾನುಗಟ್ಲೆಯಿಂದ ಮೆದುಳಲ್ಲಿ ಏನೇನ್ ವ್ಯತ್ಯಾಸ ಆದ್ರೆ ಜನಗಳು ಈ ಅಡಿಕ್ಷನ್ಗೆ ಹೋಗ್ತಾರೆ ಅನ್ನೋದು ತುಂಬಾ ಚೆನ್ನಾಗಿ ನಮಗೆ ಗೊತ್ತಾಗಿದೆ. ಸೊ ಕೆಲವರು ಮನೆತನದಲ್ಲಿ ಏನಾದ್ರೂ ತೊಂದರೆ ಇದ್ದಾಗ ಅಥವಾ ಒಂದು ಅವರಿಗೆ ಒಂದು ಒತ್ತಡನ ಸರಿಯಾಗಿ ಹ್ಯಾಂಡಲ್ ಮಾಡ್ಲಿಕ್ಕೆ ಆಗದೆ ಇರುವಾಗ, ಇನ್ನು ಕೆಲವರು ಏನೋ ದೇಹದಲ್ಲಿ ತೊಂದರೆ ಇದೆ, ಮನಸ್ಸಿಗೆ ತೊಂದರೆ ಆಗ್ತಿದೆ, ದೇಹಕ್ಕೆ ನೋವಾಗ್ತಿದೆ ಅಂದಾಗ ನೋವನ್ನ ಕಮ್ಮಿ ಮಾಡ್ಕೊಳ್ಳಿಕ್ಕೆ ಆಲ್ಕೋಹಾಲ್ ತಗೊಳ್ಳೋರು ಇರ್ತಾರೆ. ನನ್ಗೆ ಕಾನ್ಸಂಟ್ರೇಷನ್ ಮಾಡಕ್ ಆಗ್ತಿಲ್ಲ ಅಂತ ಸಿಗರೇಟ್ ಸೇದೋರು ಇರ್ತಾರೆ. ಓ, ನಾನು ಸಣ್ಣ ಆಗ್ಬೇಕು ಅಂತ ಗಾಂಜಾ ತಗೊಳ್ಳೋರು ಇರ್ತಾರೆ. ಆ ಥರ ನೂರಾರು ತರದ ಕಾರಣಗಳಿಟ್ಕೊಂಡು ಜನಗಳು ಎಡಿಕ್ಷನ್ ಅಥವಾ ವ್ಯಸನಕ್ಕೊಳಗಾಗ್ತಾರೆ. ಸೊ ಇದನ್ನ ಕೆಲವು ಸಲ ನಾವು ಇಮಿಡಿಯೇಟ್ ಆಗಿ ಶುರುವಾಗಿ ಪ್ರೊಬಬ್ಲಿ ಕೆಲವು ದಿನಗಳಲ್ಲಿ ಅಥವಾ ಕೆಲವು ವಾರಗಳಲ್ಲಿ ಯಾರಿಗೂ ಗೊತ್ತಾಗೋದಿಲ್ಲ. Because ಏನಂದ್ರೆ ವ್ಯಕ್ತಿ ಅದನ್ನ ಯಾರಿಗೂ ಹೇಳೋದಿಲ್ಲ, ಅದೇ ರೀತಿ ಗೊತ್ತಾಗೋದಿಲ್ಲ ಕೂಡ. ಕೆಲವು ಸಲ ಅಗತ್ಯಕ್ಕಿಂತ ಮೀರಿ ಹೋದಾಗ ಏನೋ ತೊಂದರೆ ಆಯ್ತಂತ ಅನ್ಕೊಳ್ಳಿ. ತೊಂದರೆಗಳಂದ್ರೆ ಏನೇನಾಗ್ಬೋದು? ಆರೋಗ್ಯಕ್ಕೆ ತೊಂದರೆ ಆಗಬಹುದು, ಅಥವಾ ಪೊಲೀಸ್ ಕೈಲಿ ಅಥವಾ ಮೆಡಿಕಲ್ ಲೀಗಲ್ ಇಶ್ಯೂಸ್ ಆಗಬಹುದು, ಅಥವಾ ಯಾರ ಜೊತೆನೋ ಜಗಳ ಆಡ್ಕೊಂಡು ಆ ಥರ ಪ್ರಾಬ್ಲಮ್ ಆಗಬಹುದು, ಅಥವಾ ಅವರ ಕೆಲಸದಲ್ಲಾಗ್ಬೋದು ಅಥವಾ ಓದಿನಲ್ಲಾಗ್ಬೋದು. ವ್ಯತ್ಯಾಸಗಳಾದಾಗ ನಮ್ಗೆ ಏನೋ ತೊಂದರೆ ಇರ್ಬೋದು ಅಂತ ಅನ್ಸುತ್ತೆ. ಸೊ ಒಂದು ನಾವು ಮುಖ್ಯವಾಗಿ ತಪ್ಪೇನ್ ಮಾಡ್ತೀವಿ ಅಂದ್ರೆ, ಯಾವುದೋ ವ್ಯಕ್ತಿ ಏನೋ ಒಂದು ವಸ್ತುನ ತಗೊಳ್ತಾ ಇದ್ದಾನೆ ಅಥವಾ ಎಡಿಕ್ಟೆಡ್ ಆಗಿದ್ದಾನೆ ಅಂದ ತಕ್ಷಣ ನಾವು ಅವ್ರ ಮೇಲೆ ತುಂಬಾ ಕೋಪ ಮಾಡ್ಕೊಳ್ತೀವಿ. ಒಂದ್ ಏನ್ ನಾವೆಲ್ಲರೂ ಅರ್ಥ ಮಾಡ್ಕೊಬೇಕಂದ್ರೆ, ವ್ಯಸನ ಅನ್ನೋದು ಕೂಡ ಒಂದ್ ರೀತಿ ಕಾಯಿಲೆ. ಮೆದುಳಲ್ಲಿ ಕೆಲವು ಚೇಂಜಸ್ ಆಗತ್ತೆ. ಆ ಚೇಂಜಸ್ ಇರೋದ್ರಿಂದ ಎಲ್ಲರೂ ಆಲ್ಕೋಹಾಲ್ ಕುಡಿಯೋರು ಎಲ್ಲರೂ ಅಡಿಕ್ಟೆಡ್ ಆಗೋದಿಲ್ಲ, ಸೇದೋರೆಲ್ಲರೂ ಅಡಿಕ್ಟೆಡ್ ಆಗೋದಿಲ್ಲ. ಕೆಲವರಿಗೆ ಈ ವಲ್ನರೇಬಿಲಿಟಿ ಅಂತ ಏನು ಕರಿತೀವಿ ಇರೋದ್ರಿಂದ ಅವರು ವ್ಯಸನಕ್ಕೊಳಗಾಗ್ತಾರೆ. ವ್ಯಸನಕ್ಕೊಳಗಾದ ತಕ್ಷಣ ಏನೋ ಆಗೋದಿಲ್ಲ. ಕೆಲವ್ರು ಹೇಳ್ತಾರೆ, ಡಾಕ್ಟರ್ ನಮ್ಮ ಫ್ರೆಂಡ್ಸು ದಿನ 2-3 ಕ್ವಾರ್ಟರ್ ಕುಡಿತಾರೆ, ನನ್ಗೆ ಯಾಕೆ ಕುಡಿಬೇಡ ಅಂತ ಹೇಳ್ತೀರಿ, ಅಥವಾ ಎಲ್ಲರೂ ಸ್ಮೋಕ್ ಮಾಡ್ತಿದ್ದಾರೆ, ನನ್ಗೆ ಯಾಕೆ ಸ್ಮೋಕ್ ಮಾಡ, ಇದು ಕಾಮನ್ ಕ್ವಶನ್ ನಮಗೆ ಜನ ಕೇಳುವಂಥದ್ದು, ನೀವ್ಯಾಕೆ ನಂಗೆ ಹೇಳ್ತಾ ಇದ್ದೀರಾ ಅಂತ. ಒಬ್ಬೊಬ್ರು ದೇಹನೂ ಕೂಡ ಒಂದೊಂದು ಬೇರೆ ಬೇರೆ ರೀತಿಯಲ್ಲಿ ಇರೋದ್ರಿಂದ ನನ್ನ ದೇಹಕ್ಕೆ ಏನ್ ತೊಂದರೆ ಆಗುತ್ತೆ ಅದು ಬೇರೆಯವ್ರ ದೇಹಕ್ಕೆ ಆಗದೆ ಇರಬಹುದು. ಸೊ ಅದನ್ನ ನಾವು ಗುರುತುಪಡಿಸ್ಕೊಂಡು ಆ ಒಂದು ವ್ಯಸನ ನಿಮಗೆ ಒಳ್ಳೇದಲ್ಲ, ವ್ಯಸನ ಮಾಡದೇ ಇದ್ರೆ ಒಳ್ಳೇದು ಅಂತ ಒಂದು ಇದು ಮಾಡ್ತೀವಿ. ಅದ್ರ ಜೊತೆಗೆ ಎಲ್ಲ ಎಡಿಕ್ಷನ್ಗೂ ಕೂಡ ಟ್ರೀಟ್ಮೆಂಟ್ ಇದೆ. ಕೆಲವರು ಏನ್ ಮಾಡ್ತಾರೆ ಅಂದ್ರೆ ಮನೆಯಲ್ಲಿ ಕೂಡ ಹಾಕ್ಬಿಡೋದು, ಅಥವಾ ಯಾವುದೋ ಒಂದು ರಿಹ್ಯಾಬ್ ಸೆಂಟ್ರಲ್ಲಿ 3-4 ತಿಂಗಳು ಬಿಟ್ಬಿಡೋದು, ಅಲ್ಲಿ ಟ್ರೀಟ್ಮೆಂಟ್ ಇರೋದಿಲ್ಲ, ಅಥವಾ ಏನೋ ಒಂದು ರೂಮಲ್ಲಿ ಕೂಡ ಹಾಕ್ಬಿಡ್ತಾರೆ, ಅವ್ರಿಗೆ ಸ್ಮೋಕ್ ಮಾಡ್ಲಿಕ್ಕೆ ಬಿಡೋದಿಲ್ಲ, ಆಲ್ಕೋಹಾಲ್ ಮಾಡ್ಲಿಕ್ಕೆ ಬಿಡೋದಿಲ್ಲ, ಏನಾದ್ರೂ ಗಲಾಟೆ ಮಾಡಿದ್ರೆ ಹೊಡೆಯೋದು, ಆ ಥರದ್ದೆಲ್ಲ ಕೆಲವು ವಿಚಾರಗಳನ್ನ ನಮಗೆ ಬಂದು ಪೇಷಂಟ್ಸ್ ಹೇಳ್ತಾರೆ. ಆ ಥರ ಮಾಡೋದ್ರಿಂದ ವ್ಯಸನನ ನೀವು ಟ್ರೀಟ್ಮೆಂಟ್ ಮಾಡ್ಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಪರ್ಟಿಕ್ಯುಲರ್ ಆಗಿ ಮೆಡಿಕಲ್ ಟ್ರೀಟ್ಮೆಂಟ್ ಇದೆ, ಮೆದುಳಲ್ಲಿ ಆ ಒಂದು ಆಸೆನ ಕಮ್ಮಿ ಪಡಿಸುವಂಥದ್ದು. ಅದ್ರ ಜೊತೆಗೆ ಯಾವ ಒಂದು ವಸ್ತುನ ನಾವು ತಗೊಳ್ತಾ ಇದೀವಿ, ಉದಾಹರಣೆಗೆ ಆಲ್ಕೋಹಾಲ್ ತಗೊಳ್ತಾ ಇದೀವಿ ಅಂತ ಅನ್ಕೊಳ್ಳೋಣ. ಆಲ್ಕೋಹಾಲ್ ತಗೊಂಡು ನಿಲ್ಲಿಸಿದಾಗ ಕೆಲವ್ರಿಗೆ ಕೈ ನಡ್ಕ ಬರುವಂಥದ್ದು, ಕೆಲವರಿಗೆ ನಿದ್ರೆ ಬರದೇ ಇರುವಂಥದ್ದು, ಮೈಕೈ ನೋವು ಜಾಸ್ತಿ ಆಗುವಂಥದ್ದು, ಕೋಪ ಬರುವಂಥದ್ದು, ಈ ತರ ಆದಾಗ ಅದಕ್ಕೆ ನಾವು ಸ್ಪೆಸಿಫಿಕ್ ಆಗಿ ಟ್ರೀಟ್ಮೆಂಟ್ ಕೊಡ್ತೀವಿ. ಆ ಟ್ರೀಟ್ಮೆಂಟ್ ಅಲ್ಲಿ ಅವರಿಗೆ ಆಲ್ಕೋಹಾಲ್ ಬಿಟ್ಟಿರೋದ್ರಿಂದ ಯಾವುದೇ ಒಂದು ನೆಗೆಟಿವ್ ಎಫೆಕ್ಟು ಆಗೋದಿಲ್ಲ. ಅದೇ ರೀತಿ ಮೆದುಳು ಮತ್ತೆ ಲಿವರ್ ಮತ್ತೆ ದೇಹದ ಬೇರೆ ಅಂಗಾಂಗಕ್ಕೂ ಕೂಡ ಒಂದು ರೀತಿಯಲ್ಲಿ ಹೆಲ್ತಿ ಆಗ್ತಾ ಹೋಗುತ್ತೆ ಅಥವಾ ರಿಕವರಿ ಆಗ್ತಾ ಹೋಗುತ್ತೆ. ಕೆಲವು ಸಲ ಇನ್ನೊಂದು ಮೂಢನಂಬಿಕೆ ಏನಂದ್ರೆ, ನಾನು 4 ಕ್ವಾರ್ಟರ್ ಕುಡಿತಾ ಇದ್ದೀನಿ, ನಾನು ಹೆಂಗ್ ಸಡನ್ ಆಗಿ ಸ್ಟಾಪ್ ಮಾಡ್ಲಿಕ್ಕೆ ಸಾಧ್ಯ, ನಾನು 3 ಕ್ವಾರ್ಟರ್ ಮಾಡ್ತೀನಿ, ಆಮೇಲೆ 2 ಮಾಡ್ತೀನಿ, ಆಮೇಲೆ 1 ಮಾಡ್ತೀನಿ ಅಂತ ಹೇಳ್ತಾರೆ. ಅದು 100% ಫೇಲ್ಯೂರ್ ಆಗುವಂತ ಚಾನ್ಸ್ ಅದು. ಯಾಕೆ ಅಂದ್ರೆ ನಮ್ಮ ದೇಹ ಕಮ್ಮಿ ಮಾಡ್ತಾ ಹೋದಂಗೆ ಎಲ್ಲೋ ಒಂದ್ ಕಡೆ ಸ್ಟ್ರೆಸ್ ಜಾಸ್ತಿ ಆಗುತ್ತೆ, ಪುನಃ ನಾವು ಹಿಂದೆ ಹೋಗ್ತೀವಿ. ಸೊ ಈ ತರ ಜನಗಳು ವರ್ಷಾನುಗಟ್ಟಲೆ ಟ್ರೈ ಮಾಡಿ ಫೇಲ್ ಆಗಿದ್ದನ್ನ ನಾವು ನೋಡಿದ್ದೀವಿ. ಸೊ ಏನಾದ್ರೂ ಸ್ಟಾಪ್ ಮಾಡೋದಿದ್ರೆ ಇಮಿಡಿಯೇಟ್ ಆಗಿ ನಾವು ಸ್ಟಾಪ್ ಮಾಡಬೇಕು. 4 ಕ್ವಾರ್ಟರ್ಸ್ ಇರ್ಬೋದು, 4 5 ಇರ್ಬೋದು, ಒಂದು ಬಾಟ್ಲ್ ಇರ್ಬೋದು, ಸಡನ್ ಆಗಿ ಸ್ಟಾಪ್ ಮಾಡಿ ನಾವು ಮೆಡಿಕಲ್ ಟ್ರೀಟ್ಮೆಂಟ್ ತಗೊಂಡಾಗ ಅದರ ಒಂದು ನೆಗೆಟಿವ್ ಇಫೆಕ್ಟು ಇರೋದಿಲ್ಲ. ಅದ್ರ ಜೊತೆಗೆ ಮೆದುಳು ಮತ್ತೆ ದೇಹದ ಬೇರೆ ಅಂಗಾಂಗಗಳು ರಿಕವರಿ ಆಗ್ಲಿಕ್ಕೆ ಕೂಡ ಹೆಲ್ಪ್ ಆಗತ್ತೆ. ಕೆಲವು ಸಲ ಜನಗಳು ಏನ್ ಅನ್ಕೊಳ್ತಾರೆ ಅಂದ್ರೆ, ನಾವು ಟ್ರೀಟ್ಮೆಂಟ್ ಕೊಡೋದೆಲ್ಲ ರಿಯಾಕ್ಷನ್ ಆಗುತ್ತೆ ಅಂತ. ಅದು ಮುಂಚೆ ತುಂಬಾ ವರ್ಷಗಳ ಹಿಂದೆ ಅದು ಟ್ರೀಟ್ಮೆಂಟ್ ಇರ್ತಾ ಇತ್ತು. ಇವಾಗ ಬೇರೆ ತರದ ರಿಯಾಕ್ಷನ್ ಆಗದೆ ಇರುವಂತ ಟ್ರೀಟ್ಮೆಂಟ್ಗಳಿದಾವೆ. ಮನಸ್ಸಿಗೆ ಹೆಲ್ಪ್ ಮಾಡುವಂಥದ್ದು, ಆಸೆನ ಕಮ್ಮಿ ಮಾಡುವಂಥದ್ದು, ಅಥವಾ ಏನು ರಿಯಾಕ್ಷನ್ ಆಗತ್ತೆ ಬಿಟ್ಟಾಗ ಅದನ್ನ ಕಮ್ಮಿ ಮಾಡುವಂಥದ್ದು ತುಂಬಾ ಎಫೆಕ್ಟಿವ್ ಟ್ರೀಟ್ಮೆಂಟ್ ಇದೆ. ಎಷ್ಟೊಂದು ಸಲ ಫ್ಯಾಮಿಲೀಸು ನಾವು ತುಂಬಾ ಸಲ ಟ್ರೀಟ್ಮೆಂಟ್ ಕೊಡಿಸ್ಬಿಟ್ಟಿದೀವಿ, ಅದರಿಂದ ಏನೂ ಆಗ್ತಿಲ್ಲ ಅಂತ ಹೇಳ್ತಾರೆ. ಕೆಲವು ಸಲ ಈ ಟ್ರೀಟ್ಮೆಂಟ್ ಅನ್ನ ನಾವು ಪದೇ ಪದೇ ಕೊಡ್ಬೇಕಾಗತ್ತೆ. ಕೆಲವು ಸಲ 2-3 ಅಡ್ಮಿಷನ್ ಆದವರು ಇದ್ದಾರೆ, 10-15 ಅಡ್ಮಿಷನ್ ಆದವರು ಇದ್ದಾರೆ, ಒಂದೇ ಅಡ್ಮಿಷನ್ ಅಲ್ಲಿ ಕೂಡ ಸ್ಟಾಪ್ ಮಾಡಿದವರು ಇದ್ದಾರೆ. ಆ ಥರ ಇರೋದ್ರಿಂದ ಈ ವ್ಯಕ್ತಿಗೆ ಸಹಾಯದ ಅವಶ್ಯಕತೆ ಇರುತ್ತೆ. ಯಾರೇ ಅಡಿಕ್ಟೆಡ್ ಪರ್ಸನ್ ಆಗಲಿ ಅಥವಾ ಯಾರೇ ಒಂದು ವ್ಯಸನಕ್ಕೆ ಒಳಗಾದವ್ರಿಗೆ ಫ್ಯಾಮಿಲಿ ಮೆಂಬರ್ಸ್, ಸೊಸೈಟಿ ಮತ್ತೆ ಫ್ರೆಂಡ್ಸಿನ ಒಂದು ಸಹಾಯ ಬೇಕಾಗಿರುತ್ತೆ. ಆ ಸಹಾಯನ ಇಟ್ಕೊಂಡು ಆಸ್ಪತ್ರೆಗೆ ಬಂದು ನಾವು ಟ್ರೀಟ್ಮೆಂಟ್ ಕೊಡಿಸಿದಾಗ ಅವರ ರಿಕವರಿ ರೇಟ್ ಇನ್ನೂ ಜಾಸ್ತಿ ಇರುತ್ತೆ. ಅವ್ರಿಗೆ ಬೈದು, ಅವ್ರಿಗೆ ಹೀಯಾಳಿಸಿ, ಅವ್ರನ್ನ ಬ್ಲೇಮ್ ಮಾಡೋದ್ರಿಂದ ಯಾರೂ ಸರಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಈ ವ್ಯಸನಕ್ಕೊಳಗಾದವ್ರಿಗೆ ಟ್ರೀಟ್ಮೆಂಟ್ ಕೊಡಿಸಿದಾಗ ಅವರ ರಿಕವರಿ ಆಗುತ್ತೆ, ಅವರು ಹೊಸ ಜೀವನ ಪಡ್ಕೋಬೋದು. ಅದ್ರ ಜೊತೆಗೆ ವ್ಯಸನ ಹೇಗೆ ಒಂದು ತುಂಬಾ ದುರದೃಷ್ಟಕರವಾದ ಸಂಗತಿ ಅಂದ್ರೆ, ಬರೀ ಅವರ ಜೀವನ ಅಲ್ಲ, ಬಟ್ ಅವರ ಫ್ಯಾಮಿಲಿ ಜೀವನನೂ ಕೂಡ ಹಾಳು ಮಾಡ್ಬಿಡತ್ತೆ. ಆ ಥರ ಇರೋದ್ರಿಂದ ಎಲ್ಲರ ಜೀವನಕ್ಕೂ ಹೆಲ್ಪ್ ಆಗತ್ತೆ. ಸೊ ಯಾರಾದ್ರೂ ಆಲ್ಕೋಹಾಲ್ ತಗೊಳ್ತಾ ಇದ್ರೆ ಅಥವಾ ಬೇರೆ ಏನಾದ್ರೂ ಒಂದು ಡ್ರಗ್ಸ್ ತಗೊಳ್ತಾ ಇದ್ರೆ ಅವರಿಗೆ ತೊಂದರೆ ಆಗ್ತಿದೆ ಅಂತ ಗೊತ್ತಾದಾಗ ದಯವಿಟ್ಟು ಒಂದು ಸಹಾಯ ಮಾಡಿ, ಅವ್ರನ್ನ ಪಕ್ಕದ ಆಸ್ಪತ್ರೆಗೆ ಆಗ್ಬೋದು ಅಥವಾ ಮಾನಸಿಕ ರೋಗ ತಜ್ಞರ ಹತ್ರ ಆಗ್ಬೋದು, ಕರ್ಕೊಂಡು ಹೋಗಿ ಅವ್ರ ಹತ್ರ ಒಂದ್ ಅಥವಾ ಎರಡು ಸಲ ಕನ್ಸಲ್ಟೇಷನ್ ಕೊಡಿಸಿದಾಗ ನಾವು ಅವ್ರಿಗೆ ಕನ್ವಿನ್ಸ್ ಮಾಡ್ತೀವಿ. ಇದು ಕೆಲವು ಬ್ಲಡ್ ಟೆಸ್ಟ್ಗಳು, ಮೆಡಿಕಲಿ ಎಕ್ಸಾಮಿನ್ ಮಾಡಿದಾಗ ಕೆಲವು ವ್ಯತ್ಯಾಸಗಳನ್ನ ಜನ ನೋಡಿದಾಗ, ಓ ನಮ್ಗೆ ಇದು ತೊಂದರೆ ಆಗುತ್ತೇನೋ ಅಂತ ಅನ್ಸುತ್ತೆ. ಅದನ್ನ ತಿಳ್ಕೊಂಡು ನಾವು ಟ್ರೀಟ್ಮೆಂಟ್ ಕೊಟ್ಟಾಗ ಅದ್ರದ್ದು ಎಫೆಕ್ಟಿವಿಟಿ ಇನ್ನೂ ಜಾಸ್ತಿ ಇರುತ್ತೆ. ಸೊ ಇದರಿಂದ ನಾವು ಬರೀ ಆ ವ್ಯಕ್ತಿಯ ಜೀವನ ಅಲ್ಲ, ಫ್ಯಾಮಿಲಿ ಜೀವನ ಅಲ್ಲ, ಸೊಸೈಟಿಯ ಒಂದು ಭಾವನೆಯನ್ನು ಚೇಂಜ್ ಮಾಡಿ ಒಂದು ಪಾಸಿಟಿವಿಟಿನ ಕ್ರಿಯೇಟ್ ಮಾಡ್ಬೋದು. ಧನ್ಯವಾದಗಳು.